ಜೈ ಹಿಂದ್ ಸ್ನೇಹಿತರೆ, ನಾನು ಭರ್ತೇಶ್ ಮೂಡಲಗಿ, ಲಯನ್ಸ್ ಕರಿಯರ್ ಅಕಾಡೆಮಿ ಮೂಡಲಗಿಯಿಂದ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ಕೊಪ್ಪಳ ರ್ಯಾಲಿ ಅಂದರೆ ಬೆಳಗಾವಿ ಯಾರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಕೊಪ್ಪಳಲ್ಲಿ ರ್ಯಾಲಿ ಗ್ರೌಂಡ್ ಫಿಕ್ಸ್ ಆಗಿದೆ. ಈ ಒಂದು ರ್ಯಾಲಿ ಗ್ರೌಂಡ್ ಯಾವ ರೀತಿ ಇರ್ತದೆ, ನೀವು ಇಲ್ಲಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಯಾವ ರೀತಿಯಾಗಿ ನೀವು ಓಡಬೇಕು, ಓಡಬೇಕಾಗಿತ್ತಂದ್ರೆ ಇಲ್ಲಿ ನೀವು ಎಕ್ಸಲೆಂಟ್ ರನ್ನಿಂಗ್ ಪಾಸ್ ಆಗಬೇಕಾಗಿತ್ತಂದ್ರೆ ಊರಲ್ಲಿ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಇದ್ದೀನಿ. ಮುಂಚೆ ಗ್ರೌಂಡ್ನ ತಿಳ್ಕೊಂಡ ಗ್ರೌಂಡ್ ಯಾವ ರೀತಿ ಇದೆ, ಸೇಮ್ ಉಸುಕಿನ ಗ್ರೌಂಡ್ ಅದ. ಇಲ್ಲಿ ನೋಡಿ, ಕಣ್ಣ ಕಾಣ್ತದ ಉಸುಕು, ಏನದ ರೀ ಉಸುಕು, ಈ ರೀತಿಯಾಗಿರ್ತಕ್ಕಂಥ ಉಸುಕದ. ಈ ಒಂದು ಉಸುಕೊಳಗ ನೀವು ಶೂಸ್ ಹಾಕಿ ಓಡ್ಬೋದು, ಶೂಸ್ ಇಲ್ದನೂ ಓಡ್ಬೋದು, ಅದೇನು ಸಂಬಂಧ ಬರೋದಿಲ್ಲ. ಆದ್ರೆ ಯಾರಾದರೂ ಮ್ಯಾಟ್ ಒಳಗೆ ಪ್ರಾಕ್ಟೀಸ್ ಮಾಡತ್ರಿ ಅಂದ್ರೆ ಆ ಅಭ್ಯರ್ಥಿಗಳಿಗೆ ಸ್ವಲ್ಪ ಟಫ್ ಆಗ್ಬೋದು. ಸೊ ಈ ಕೊಪ್ಪಳ ರ್ಯಾಲಿ ಬೆಳಗಾವಿ ಯಾರು ಸಂಬಂಧಪಟ್ಟಿರ್ತಕ್ಕಂಥ ಅಭ್ಯರ್ಥಿಗಳ ನೀವೆಲ್ಲರೂ ಕಂಪಲ್ಸರಿ ಏನು ಮಾಡ್ರಪ್ಪ ಅಂದ್ರೆ ಸಿಂಥೆಟಿಕ್ ಟ್ರ್ಯಾಕ್ ಪ್ರಾಕ್ಟೀಸ್ ಮಾಡೋಕ್ಕಿಂತಲೂ ಮಡ್ ಅಂದ್ರೆ ಮಣ್ಣಿನ ಟ್ರ್ಯಾಕ್ ಒಳಗೆ ಪ್ರಾಕ್ಟೀಸ್ ಮಾಡಿದ್ರೆ ಬರಗಾಲದಿಂದ ಇಲ್ಲಿ ಅಗದಿ ಈಸಿಯಾಗಿ ನೀವು ಓಡ್ಬೋದು. ಯಾಕಂದ್ರೆ ಇದು ಸಿಂಥೆಟಿಕ್ ಟ್ರ್ಯಾಕ್ ಇಲ್ಲ, ಉಸ್ಕಿನ ಟ್ರ್ಯಾಕ್, ಮರಳಿನ ಟ್ರ್ಯಾಕ್ ಅದ. ಈ ಒಂದು ಟ್ರ್ಯಾಕ್ ಒಳಗೆ ನಿಮ್ದು ಎಕ್ಸಲೆಂಟ್ ಪಾಸ್ ಆಗಬೇಕಾಗಿತ್ತಂದ್ರೆ ನೀವು ಕೂಡ ಮಣ್ಣಿನ ಟ್ರ್ಯಾಕ್ ಒಳಗೆ ಪ್ರಾಕ್ಟೀಸ್ ಮಾಡಬೇಕು. ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ರೆ 100% ವಿಶ್ವಾಸದ ಹೇಳ್ತೀನಿ, ನೀವು ಕೂಡ ರನ್ನಿಂಗ್ನ ಎಕ್ಸಲೆಂಟ್ ಆಗಿ ಪಾಸ್ ಮಾಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ಯಾವ ರೀತಿ ಗ್ರೌಂಡ್ ಕಾಣೋದಿಲ್ಲ, ಅದೇ ರೀತಿಯಾಗಿ ನಮ್ಮ ಲಯನ್ಸ್ ಕರಿಯರ್ ಅಕಾಡೆಮಿ ಒಳಗೂ ಸೇಮ್ ಟ್ರ್ಯಾಕ್ ಅದ. ಸೊ ಆ ಟ್ರ್ಯಾಕ್ ಒಳಗೆ ನೀವು ಕೂಡ ಬಂದು ಪ್ರಾಕ್ಟೀಸ್ ಮಾಡಿ ನಿಮ್ಮ ಕನಸನ್ನು ನನಸು ಮಾಡ್ಕೋಬೋದು. ಅದೇ ರೀತಿಯಾಗಿ ಸಾಕಷ್ಟು ಜನ ಅಭ್ಯರ್ಥಿಗಳಿಗೆ ಈ ಒಂದು ಟ್ರ್ಯಾಕ್ 400 ಮೀಟರ್ ಐತು ಇಲ್ಲ ಅಂತ ಡೌಟ್ ಬರತ್ತಿತ್ತು. ಸೊ ನೀವೆಲ್ಲ ಗ್ರೌಂಡ್ನ ಒಂದ್ಸಲ ರಿವ್ಯೂ ಮಾಡ್ಬೋದು. ಸೊ ಇದು ಎಕ್ಸಾಕ್ಟ್ ಆಗಿ 400 ಮೀಟರ್ ಟ್ರ್ಯಾಕ್ ಅದ. ಸೊ ನಾವು ಇಲ್ಲಿ ಸಾಕಷ್ಟು ಸರ್ವೆ ಮಾಡಿದ್ದೀವಿ. ಸೊ ಮ್ಯಾಪ್ಗಳನ್ನ ಎಲ್ಲ ಅಬ್ಸರ್ವ್ ಮಾಡಿ ನಾವು ಕೂಡ ರನ್ನಿಂಗ್ ಮಾಡಿದ್ದೀವಿ. ಅದೆಲ್ಲ ಮಾಡಿದ ನಂತರ ನಾವೊಂದು ವಿಶ್ವಾಸದಿಂದ ಹೇಳತ್ತು, ಇದು ಎಕ್ಸಾಕ್ಟ್ ಆಗಿ 400 ಮೀಟರ್ ಟ್ರ್ಯಾಕ್ ಅದ. ಎಲ್ಲಿ ನಿಮಗೆ 400 ಮೀಟರ್ ಸಿಗ್ತದೆ? ಫಸ್ಟ್ ಟ್ರ್ಯಾಕ್ ಒಳಗೆ ಏನಾದರೂ ರನ್ನಿಂಗ್ ಮಾಡ್ರಂದ್ರೆ ಎಕ್ಸಾಕ್ಟ್ ಆಗಿ ನಿಮಗೆ 400 ಮೀಟರ್ ಟ್ರ್ಯಾಕ್ ಸಿಗ್ತದೆ. ಸೊ ಕನ್ಫರ್ಮ್ ಟ್ರ್ಯಾಕ್ ದೊಡ್ಡದದ ಸಾಂದದ, ಏನೂ ಡೌಟ್ ಇಲ್ಲ. ಸೊ ಇದ್ರ ಬಗ್ಗೆ ನಾವು ಡ್ರೋನ್ ವ್ಯೂಗಳನ್ನು ಕೂಡ ಅಪ್ಲೋಡ್ ಮಾಡ್ತೀವಿ ಸಾಕಷ್ಟು ಆದಷ್ಟು ಬೇಗ. ಅದೇ ರೀತಿಯಾಗಿ ನೆಕ್ಸ್ಟ್ ಸೊ ಕಾರ್ನರ್ ಬಗ್ಗೆನೂ ಸ್ವಲ್ಪ ಜನಕ್ಕೆ ಡೌಟ್ ಇತ್ತು, ಕಾರ್ನರ್ ಪರ್ಫೆಕ್ಟ್ ಶೇಪ್ ಒಳಗದ ಏನೋ ಇಲ್ಲ ಅಂತ. ಕಾರ್ನರ್ ಕೂಡ ಪರ್ಫೆಕ್ಟ್ ಆಗಿರ್ತಕ್ಕಂಥ ಶೇಪ್ ಒಳಗದ. ಯಾವ ರೀತಿಯಾಗಿ ಟ್ರ್ಯಾಕ್ ಇರಬೇಕಲ್ಲ 400 ಮೀಟರ್ದು. ಸೊ ಇಲ್ಲಿಂದ ಇಲ್ಲಿಗೆ 100 ಮೀಟರ್, 100 ಮೀಟರ್ ಇಲ್ಲಿ ಇರೋದಿಲ್ಲ, ಸ್ವಲ್ಪ ಇಲ್ಲಿ ತನಕ ಜಗ್ಗಿದಾಗ 100 ಮೀಟರ್ ಸಿಗ್ತದೆ. ಸೊ ಪರ್ಫೆಕ್ಟ್ ಆಗಿರ್ತಕ್ಕಂಥ ಮೆಜರ್ಮೆಂಟ್ ಇರ್ತಕ್ಕಂಥ 400 ಮೀಟರ್ ಎಕ್ಸಾಕ್ಟಾಗಿ 400 ಮೀಟರ್ ಅದ. ಕಾರ್ನರ್ ಕೂಡ ಪರ್ಫೆಕ್ಟ್ ಆಗಿರ್ತಕ್ಕಂಥ ಶೇಪ್ ಒಳಗದ. ಆದ್ರೆ ಸಿಂಥೆಟಿಕ್ ಟ್ರ್ಯಾಕ್ ಇಲ್ಲ. ಮಂಗಳೂರು ಯಾರೋ ಸಿಂಥೆಟಿಕ್ ಟ್ರ್ಯಾಕ್ ಇತ್ತು, ಅದನ್ನು ಕೂಡ ಗ್ರೌಂಡ್ ರಿವ್ಯೂ ಮಾಡಿದ್ವಿ. ಆದರೆ ಅಲ್ಲಿ ಸಿಂಥೆಟಿಕ್ ಇತ್ತು, ಇಲ್ಲಿ ಮರಳಿನ ಟ್ರ್ಯಾಕ್ ಅದ. ಬೆಳಗಾವಿ ಯಾರೋ ಅಭ್ಯರ್ಥಿಗಳು ಸಿಂಥೆಟಿಕ್ ಟ್ರ್ಯಾಕ್ ಒಳಗೆ ಪ್ರಾಕ್ಟೀಸ್ ಬಿಟ್ಟು ಮಣ್ಣಿನ ಟ್ರ್ಯಾಕ್ ಒಳಗೆ ಪ್ರಾಕ್ಟೀಸ್ ಮಾಡ್ರೆ 100% ಈಸಿಯಾಗಿ ಕ್ಲಿಯರ್ ಮಾಡ್ಬೋದು ಅಂತಕ್ಕಂಥ ಒಂದು ವಿಶ್ವಾಸವನ್ನು ಕೊಡ್ತಿದ್ದೀನಿ. ಜೈ.